ಕಂಪನಿ ಮ್ಯಾನೇಜರ್ಗೆ ನಾ ಅರ್ಪಣೆ ಮಾಡ್ತೀನಿ. ಅದರಂತೆ ಹತ್ತರ ಸಂಘ ಇವರಾದ್ರೂ ನೂರು ರೂಪಾಯಿ ಕೊಟ್ಟಿದ್ದಾರೆ, ಅವರು ಆ ರೂಪಾಯಿಯನ್ನು ಅವರು ಸ್ವೀಕಾರ ಮಾಡಬೇಕಾಗಿ ನಾನು
ಸೀತಾರಾಮ್ ಬಸಪ್ಪ ಹೊನಕಡೆ ಮಾಜಿ ಶಿಕ್ಷಕರು, ಗುರುಗಳದಾರ್ರಿ. ಅವರು ಇಲ್ಲಿ ಎಲ್ಲಾರು ಅನುಭಾವಿದವ್ರು ತಿಳ್ಕೊತಾರ, ಇವು ಎರಡು ಮೇಳ ಮ್ಯಾಗ ಅದಾವ, ಇವಕ್ಕೆ ನೋಡುನು ಅಂತ ತಿಳಿದ್ರ ಚುಟುಕಿ ಕೊಟ್ಟು ನೋಡಿದ್ರು ಅವ್ರು.
ಹೌದು ಹೌದು.
ತಿಳ್ಕೊಂಡ್ರು, ಗಪ್ಪ ಇಳ್ಕೊಂಡ್ರು.
ಹೌದು.
ಅವರು ನೂರ ಒಂದ್ ರೂಪಾಯಿ ಕಾಣಿಕೆ ಕೊಟ್ಟಾರ. ಮತ್ತು ಇನ್ನೊಬ್ರು ಹತ್ತರ ಸಂಘ ಅಂತೇಳಿ ಅವರು ನೂರ ಒಂದ್ ರೂಪಾಯಿ ಕಾಣಿಕೆ ಕೊಟ್ಟಾರ. ಅದಕ್ಕೆ ಗುರುಗಳ ವಿಶೇಷವಾಗಿ ನಿಮಗೊಂದು ಮಾತು ಹೇಳ್ತಾ, ಆ ಎಲ್ಲಪ್ಪ ಹತ್ತರ ಸಂಘ ಅವರು ಕೂಡ ನೂರ ಒಂದು ಕೊಟ್ಟಾರ.
ಹತ್ತರ ಸಂಘ ಎಲ್ಲಪ್ಪ.
ನನ್ನ ಮುತ್ತಾಪುಡಿಯ ಸಕಲ ಐಶ್ವರ್ಯ ಕೊಡ್ಲಿ. ಕರೆ ಗುರುಗಳ, ಇದ್ಯಾನು ನೀವು ಪರೀಕ್ಷೆ ಮಾಡಿರಿ, ನಿಮ್ಮ ಅರ್ಧ ವಯಸ್ಸು ನಂದು ಇನ್ನೂ ಇಲ್ಲ, ನಿಮ್ಮಟ್ಟು ಪೋಕ್ತ ಬುದ್ಧಿ ಇಲ್ಲ. ಕಲಾವಿದರದೊಳಗೆ ಎಲ್ಲಾರಕ್ಕಿಂತ ಸಣ್ಣ ಕಲಾವಿದ್ದ ಅಂಶದ ಮುತ್ತಿನ ಮಠ ಮನೆಗೆ ಯಾರು ಇದ್ರೆ ಅಳಿಗೆ ಪಿಂಟು ಮಾಸ್ತರ ಸಬದ ಕೈ ಅಂತ ಹೇಳ್ತ. ಆಗುದು ತಪ್ಪು ತಾವು ದೊಡ್ಡ ಮನಸ್ಸಿನಿಂದ ಕ್ಷಮಾ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಪಾಲಿಗೆ ಅನಂತ ಅನಂತ ಕೋಟಿ ವಂದನೆಗಳನ್ನ ಹೇಳಿ ಇವತ್ತ ಯಾವ.
ಹೌದು ಹೌದು.